ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ನಾವು ಇವಾಗ ಸಿಂದಗಿ ಬಸ್ ನಿಲ್ದಾಣ ಇದ್ದೀವಿ. ಟೈಮ್ ಬಂದ್ಬಿಟ್ಟು ಇವಾಗ ಮಧ್ಯಾಹ್ನ ಹನ್ನೆರಡುವರೆ ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾರೋದು ಸಿಂದಗಿ ಬಸ್ ನಿಲ್ದಾಣ, ಬಿಜಾಪುರ ವಿಭಾಗ ಸಿಂದಗಿ ಬಸ್ ನಿಲ್ದಾಣ. ನೋಡಿ, ನಮ್ಮ ಮುಂದೆ ಒಂದು ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಕಲಬುರಗಿ ವಿಜಯಪುರ ಗಾಡಿ ಇದೆ ನೋಡಿ. ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇದೆ. ಕಲಬುರಗಿ, ಸಿಂದಗಿ, ಜೇವರ್ಗಿ, ವಿಜಯಪುರ ಗಾಡಿ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಬಿ ಎಸ್ ಫೋರ್ ಗಾಡಿ, ಕಲಬುರಗಿ ಸೆಕೆಂಡ್ ಡಿಪೋ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ಕಲಬುರಗಿ ಗಂಡ್ಲಿನ್ಸ್ ಗಾಡಿ ಇದು ನೋಡಿ. ಇಲ್ಲಿ ಇಂಟರ್ಸ್ಟೇಟ್ ಗಾಡಿ ಇದು. ಕಲಬುರಗಿ, ಅಫಜಲ್ಪುರ, ಸಿಂದಗಿ, ವಿಜಯಪುರ, ಮಹಾಲಿಂಗಪುರ, ಚಿಕ್ಕೋಡಿ, ನಿಪ್ಪಾಣಿ, ಗಂಡ್ಲಿಂಜ್. ನಿಪ್ಪಾಣಿ ಡಿಪೋ ಗಾಡಿ ನೋಡಿ ಇದು. ನಿಪ್ಪಾಣಿ ಡಿಪೋ ಅಂತ ಅಪ್ಪಡ ಫ್ರೆಂಡ್ಸ್ ಗಾಡಿ ಇದು. ನಿಪ್ಪಾಣಿ ಗಂಡ್ಲಿಂಜ್ ಗಾಡಿ ನೋಡಿ. ನಾವು ಇವಾಗ ಸಿಂದಗಿ ಬಸ್ ನಿಲ್ದಾಣ ಎಂಟ್ರಿ ಆಗ್ತಾ ಇರೋದು ಒಳಗಡೆ. ಇದು ಸಿಂದಗಿ ಬಸ್ ಸ್ಟ್ಯಾಂಡ್ ನೋಡಿ ಫ್ರೆಂಡ್ಸ್. ಸ್ವಲ್ಪ ಅಷ್ಟೊಂದು ನೀಟ್ನೆಸ್ ಏನಿಲ್ಲ ಬಸ್ ಸ್ಟ್ಯಾಂಡ್, ಸ್ವಲ್ಪ ಕ್ಲೀನ್ ಆಗಿಲ್ಲ. ಆಮೇಲೆ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಸೇಡಂ ಕಲಬುರಗಿ ವಿಜಯಪುರ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಸೇಡಂ ಕಲಬುರಗಿ ಸಿಂದಗಿ ವಿಜಯಪುರ ನಾನ್ ಸ್ಟಾಪ್ ಗಾಡಿ ಗಾಡಿ ಬಿ ಎಸ್ ಸಿಕ್ಸ್ ಗಾಡಿ ಇದು. ಸೇಡಂ ಡಿಪೋ ಒಂದು ಆಪರೇಟ್ ಆಗುತ್ತಾ. ಸೇಡಂ ಕಲಬುರಗಿ ಸಿಂದಗಿ ವಿಜಯಪುರ ಬಿ ಎಸ್ ಸಿಕ್ಸ್ ಗಾಡಿ ನೋಡಿ. ಅದಾಗಿ ಹಿಂದೆ ಒಂದು ಗಾಡಿ ಮತ್ತೊಂದು ಗಾಡಿ ಬಂದಿದೆ. ಇದು ಯಾವುದಂತ ನೋಡೋಣ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ರಾಯಚೂರು ವಿಜಯಪುರ ಗಾಡಿ ನೋಡಿ. ರಾಯಚೂರು ಸೆಕೆಂಡ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು. ರಾಯಚೂರು ವಿಜಯಪುರ, ರಾಯಚೂರು ಹತ್ತಿಗುಡ್ರ, ದೇವದುರ್ಗ, ಹತ್ತಿಗುಡ್ರಕ, ಶಾಪೂರ್, ಸಿಂದಗಿ, ವಿಜಯಪುರ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ರಾಯಚೂರು ವಿಜಯಪುರ, ರಾಯಚೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ. ಬಿ ಎಸ್ ಫೋರ್ ಗಾಡಿ ಇದು, ರಾಯಚೂರು ವಿಜಯಪುರ. ಅದಾಗಿಂದ ಈಗ ರೀಸೆಂಟ್ಲಿ ಒಂದು ರೂಟ್ಸ್ ನಗರ ಸಾರಿಗೆ ಸ್ಟಾರ್ಟ್ ಆಗಿದೆ ಸಿಂದಗಿ ಬಸ್ ನಿಲ್ದಾಣದಿಂದ. ನೋಡಿ ಇಲ್ಲಿ ಬಂದಿದೆ ಗಾಡಿ ಸಿಂದಗಿ ಬಸ್ ಬಸ್ ಸ್ಟ್ಯಾಂಡಿಂದ ನಗರ ಸಾರಿಗೆ ಬಸ್ ಇಲ್ಲಿ ಹೋಗ್ತಾರೆ ಗಾಡಿ. ಇಷ್ಟನ್ನು ಇರಲಿಲ್ಲ ನಗರ ಸಾರಿಗೆ, ಈಗೀಗ ಸ್ಟಾರ್ಟ್ ಆಗಿದೆ. ಇಲ್ಲಿ ಬಂದಿರೋ ಗಾಡಿ ಮುಂದೆ ಇದೆ ಗಾಡಿ ನಗರ ಸಾರಿಗೆ. ಫ್ರೆಂಡ್ಸ್ ನೋಡಿ, ಇದು ಗಾಡಿ ನಗರ ಸಾರಿಗೆ ಗಾಡಿ. ಬಸ್ ನಿಲ್ದಾಣದಿಂದ ವಿವಿಧ ಕಾಲೇಜುಗಳು ಸುತ್ಕೊಂಡು ಮತ್ತೆ ಕೋರ್ಟ್ಗೆ ಹೋಗಿ ಕೋರ್ಟಿಂದ ನೀವು ರಿಟರ್ನ್ ಮತ್ತೆ ಬಸ್ ಸ್ಟ್ಯಾಂಡ್ ಬರುತ್ತೆ ನೋಡಿ ಫ್ರೆಂಡ್ಸ್. ನಗರ ಸಾರಿಗೆ ಸಿಂದಗಿ ಡಿಪೋ ನೋಡಿ ರೀಸೆಂಟ್ಲಿ ಸ್ಟಾರ್ಟ್ ಆಗಿದೆ. ಇಷ್ಟೇ ಇರಲಿಲ್ಲ, ಇವಾಗ ಸ್ಟಾರ್ಟ್ ಆಗಿದೆ ಸಿಂದಗಿ ಡಿಪೋದಿಂದ. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾರೆ ಗಾಡಿ ಒಂದು ಎರಡು ಗಾಡಿ ಬರ್ತಾ ಇದೆ ಗಾಡಿ. ಒಂದು ಗಾಡಿ ಬಂದ್ಬಿಟ್ಟು ಸಿಂದಗಿ ವಿಜಯಪುರ ಸಿಂದಗಿ ಗಾಡಿ ಇಲ್ಲಿ ಮುಂದೆ ಬರ್ತಾ ಇದೆ. ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಸಿಂದಗಿ ಡಿಪೋ ಇಲ್ಲಿ ಕಾಣಿಸ್ತಾರೆ. ತಡೆ ರಹಿತ ಗಾಡಿ ನೋಡಿ, ಸಿಂದಗಿ ವಿಜಯಪುರ ಸಿಂದಗಿ ನಾನ್ ಸ್ಟಾಪ್ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ಗಾಡಿ. ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಗ್ರಾಮಾಂತರ ಸಾರಿಗೆ ಸಿಂದಗಿ ಡಿಪೋ, ಸಿಂದಗಿ ಡಿಪೋ ಅಂದ್ರೆ ಗ್ರಾಮಾಂತರ ಸಾರಿಗೆ ನೋಡಿ. ನೆಕ್ಸ್ಟ್ ಇಲ್ಲಿ ಬರ್ತಾ ಇರೋ ಬಂದ್ಬಿಟ್ಟು ಕಾಳಗಿ ಬಸ್ ಬರ್ತಾ ಇದೆ. ಕಾಳಗಿ ವಿಜಯಪುರ ಗಾಡಿ ಇದು. ಕಾಳಗಿ, ಕಲಬುರಗಿ, ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ ಇಲ್ಲಿ ಹೋಗ್ತಾರೆ ಗಾಡಿ. ಕಾಳಗಿ ವಿಜಯಪುರ ಗಾಡಿ ನೋಡಿ. ನೆಕ್ಸ್ಟ್ ಮುಂದೆ ನೋಡೋಣ ಫ್ರೆಂಡ್ಸ್ ಇನ್ನು ಯಾವ ಗಾಡಿ ಇದೆ ಅಂತೇಳಿ. ಇಲ್ಲೊಂದು ಎರಡು ಗಾಡಿ ಸೈಡ್ ಹಾಕಿದ್ದಾರೆ. ಮೋಸ್ಟ್ಲಿ ಇವು ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ಇರ್ಬೇಕು ಅನ್ಕೊಂತೀನಿ. ಇಲ್ಲಿ ಇರೋದು ಸಿಂದಗಿ ವಿಜಯಪುರ ಗಾಡಿ ಫ್ರೆಂಡ್ಸ್, ಗಾಡಿ ಐತೆ ಸಿಂದಗಿ ವಿಜಯಪುರ ವಯಾ ದೇವರಹಿಪ್ಪರಗಿ ಫ್ರೆಂಡ್ಸ್ ಸರ್ ಗಾಡಿ. ಈ ಗಾಡಿ ರಿವರ್ಸ್ ಹೊಡ್ತಾ ಇದಾರೆ, ಸೈಡಲ್ಲಿ ಹಾಕ್ತಾ ಇದಾರೆ ಇವಾಗ. ಆಲ್ಮೋಸ್ಟು ಗಾಡಿಗಳು ಇಲ್ಲಿ ಬರೋದು ಭಾಳ ಎರಡು ಕಡೆ ಬಸ್ ಸ್ಟ್ಯಾಂಡು ಪಾಯಿಂಟಲ್ಲಿ ಹಾಕಲ್ಲ ಫ್ರೆಂಡ್ಸ್ ಗಾಡೀಲಿ. ಬಿಜಾಪುರ ಆಯಿತು, ಆಮೇಲೆ ಕಲಬುರಗಿ ಆಯಿತು, ಎರಡು ಕಡೆ ಬಸ್ ಸ್ಟ್ಯಾಂಡ್ ಆ ಕಡೆ ಎಂಟ್ರಿ ಆ್ಯಂಡ್ ಎಕ್ಸಿಟಲ್ಲೇ ಗಾಡಿ ಹಾಕ್ತಾರೆ. ಒಂದು ಸೈಡ್ ಎಕ್ಸಿಟಲ್ಲಿ ಬಂದ್ಬಿಟ್ಟು ಬಿಜಾಪುರ ಗಾಡಿ, ಎಂಟ್ರಿಯಲ್ಲಿ ಬಂದ್ಬಿಟ್ಟು ಕಲಬುರಗಿ ಗಾಡಿ ನೋಡಿ. ನೋಡಿ ಇಲ್ಲೊಂದು ಗಾಡಿ ಮೂವತ್ತ್ಮೂರು ಪಾಸಿಂಗ್ ಗಾಡಿ, ಫೋರ್ ಸೆವೆಂಟಿ ಏಟ್ ಗಾಡಿ ಇದು. ಇದು ಗಾಡಿ ಬಂದ್ಬಿಟ್ಟು ಬಿಜಾಪುರ ಸೆಕೆಂಡ್ ಡಿಪೋಕ್ಕೆ ಇತ್ತು, ಇವಾಗ ಇದನ್ನ ಸಿಂದಗಿ ಡಿಪೋ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಗ್ರಾಮಾಂತರ ಹೊಡ್ತಾ ಇದೆ ಗಾಡಿ. ಸಿಂದಗಿ ಸಿರಸಂಗಿ ನೋಡಿ, ಸಿಂದಗಿ ಸಿರಸಂಗಿ ಸಿಂದಗಿ ಗಾಡಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಗ್ರಾಮಾಂತರ ಸಾರಿಗೆ ಹಾಕ್ತಾ ಇದ್ದಾರೆ, ಅದಕ್ಕೂ ಬೋರ್ಡ್ ಇಲ್ಲ, ಈ ದೊಡ್ಡ ಬೋರ್ಡಲ್ಲಿ ಬರ್ತಾರೆ ಗಾಡಿ. ಇದು ಮಲಗಾಣ ದೇವರನಾದ ಇಲ್ಲಿ ಕಾಣಿಸ್ತಾರೆ ಸಿಂದಗಿ ಸಿರಸಂಗಿ ಸಿಂದಗಿ ನೋಡಿ, ಬಿ ಎಸ್ ತ್ರೀ ಗಾಡಿ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾರೆ ಎರಡು ಗಾಡಿ ಬಂದಿದ್ದಾವೆ ಇವಾಗ. ಇವು ಬಂದ್ಬಿಟ್ಟು ಸಿಂದಗಿ ಅರನಾಳ ಸಿಂದಗಿ ಮುಂದೆ ಕಾಣಿಸ್ತಾರೆ ಗಾಡಿ ಸಿಂದಗಿ ಅರ್ನಾಳ ಅಂತ ಹೇಳಿ ಗ್ರಾಮಾಂತರ ಸಾರಿಗೆ. ಬಂದಾಳ ಹೋತಿಯಾಳ ಬೂದಿಯಾಳ ನೋಡಿ, ಹೊಸ ಆಳ ಲಾದಾಗದೇವಲ್ಲ ಲಾಸ್ಟ್ ಹೆಸರು ಸಿಂದಗಿ ಅರ್ನಾಳ ಸಿಂದಗಿ ಬಂದಾಳ ಹೋತಿಯಾಳ ಬೂದಿಯಾಳ ಗ್ರಾಮ ವಯ. ಅದಾಗೆ ನೆಕ್ಸ್ಟ್ ಈ ಕಡೆ ಕಾಣಿಸ್ತಾ ಇರೋದು ಸಿಂದಗಿ ತಾಳಿಕೋಟೆ ಗಾಡಿ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾರ ಸಿಂದಗಿ ತಾಳಿಕೋಟೆ ಸಿಂದಗಿ. ಇಲ್ಲಿ ಕೋರ್ವಾರ್ ಕೋಡ್ಗೋಳಿ ಇಲ್ಲಿ ಕಾಣಿಸ್ತಾ ಇರೋದು ಸಿಂದಗಿ ತಾಳಿಕೋಟೆ ಗಾಡಿ. ಫ್ರೆಂಡ್ಸ್ ನೋಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ವಿಜಯಪುರ ಕಲಬುರಗಿ ಗಾಡಿ ನೋಡಿ, ಕಲಬುರಗಿ ಸೆಕೆಂಡ್ ಡಿಪೋ ಗಾಡಿ ಇದು. ವಿಜಯಪುರ ಸಿಂದಗಿ ಜೇವರ್ಗಿ ಕಲಬುರಗಿ ಗಾಡಿ ನೋಡಿ, ಬಿ ಎಸ್ ಫೋರ್ ಗಾಡಿ ಇದು, ಅಶೋಕ್ ಲೇಲ್ಯಾಂಡ್ ಗಾಡಿ. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, ವಿಜಯಪುರ ಕಲಬುರಗಿ ನೋಡಿ. ಆಮೇಲೆ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು Yadagiri ಬೆಳಗಾವಿ ಗಾಡಿ ಬರ್ತದೆ ನೋಡಿ, ಐಚರ್ ಗಾಡಿ, ಸಾರಿ ಇದು ಟಾಟಾ ಗಾಡಿ one six one eight C ಗಾಡಿ, I M X body build ಗಾಡಿ, Yadagiri ಬೆಳಗಾವಿ ಬೆಳಗಾವಿ Yadagiri Belagavi first depot ಗಾಡಿ ಇದು. ನೋಡೋಣ ಮುಂದೆ ಹೋಗಿ ಯಾವ ಅಂತೇಳಿ. ಫ್ರೆಂಡ್ಸ್ ನೋಡಿ ಇದು ಬಂದ್ಬಿಟ್ಟು ಮೀರಜ್ ಕಲಬುರಗಿ, ಮೀರಜ್ ಕಲಬುರಗಿ ನೋಡಿ, ಮೀರಜ್ ಅಥಣಿ ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ ಜೇವರ್ಗಿ ಕಲಬುರಗಿ ನೋಡಿ, ಸಿಂದಗಿ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಮೀರಜ್ ಕಲಬುರಗಿ ಗಾಡಿ ಇದು. ಫ್ರೆಂಡ್ಸ್ ನೋಡಿ ಫುಲ್ ಕ್ರೌಡ್ ಇದೆ, ಬಸ್ ಮುಂದೆ ಹೋಗೋಕ್ಕಾಗ್ತಾಯಿಲ್ಲ, ಅಷ್ಟೊಂದು ಜನ ಇದೆ ಬೆಳಗಾವಿ ಮುಂದೆ, ಬೆಳಗಾವಿ ಗಾಡಿ ಮುಂದೆ. Yadagiri ಬೆಳಗಾವಿ ಗಾಡಿ, Yadagiri ಶಾಪೂರ್ ಸಿಂದಗಿ ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ಯರಗಟ್ಟಿ ಬೆಳಗಾವಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು Yadagiri ಬೆಳಗಾವಿ ಗಾಡಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಫ್ರೆಂಡ್ಸ್ ಇದು ಗಾಡಿ ಇದು ನೋಡಿ, ಟಾಟಾ ಗಾಡಿ I M X body build ಗಾಡಿ, Yadagiri ಬೆಳಗಾವಿ, Yadagiri ಶಾಪೂರ್ ಮಲ್ಲಾ ಸಿಂದಗಿ ದೇವರಹಿಪ್ಪರಗಿ ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ಯರಗಟ್ಟಿ ಬೆಳಗಾವಿ, ಬೆಳಗಾವಿ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿ ಇದು.
ನೆಕ್ಸ್ಟ್ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಬಿ ಎಸ್ ತ್ರೀ ಗಾಡಿ ಇದು. ವಿಜಯಪುರ ಸಿಂದಗಿ ವಿಜಯಪುರ ನೋಡಿ, ವಿಜಯಪುರ ಫಸ್ಟ್ ಡಿಪೋ ಗಾಡಿ ಇದು. ಬಿ ಎಸ್ ತ್ರೀ ಗಾಡಿ ನೋಡಿ ಇದು. ಅಶೋಕ್ ಲೇಲ್ಯಾಂಡ್ ಗಾಡಿ, ಬಿ ಎಸ್ ತ್ರೀ ಗಾಡಿ, K M S body build ಗಾಡಿ, ಬಿಜಾಪುರ ಫಸ್ಟ್ ಡಿಪೋ ಗಾಡಿ, ಬಿಜಾಪುರ ಸಿಂದಗಿ ಬಿಜಾಪುರ ಗಾಡಿ. ಅದರಿಂದ ಒಂದು ರಾಜಹಂಸ ಗಾಡಿ ಬಂದಿದೆ ಇವಾಗ ಜಸ್ಟ್ ಗಾಡಿ. ರಾಜಹಂಸ ಗಾಡಿ ಬಂದ್ಬಿಟ್ಟು ಇದು ವಿಜಯಪುರ ತರ್ಡ್ ಡಿಪೋ ಗಾಡಿ ಇದು ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಇದನ್ನು ವಿಜಯಪುರ ಸಿಂದಗಿನೇ ಗಾಡಿ ಇದು ನೋಡಿ. ವಿಜಯಪುರ ಸಿಂದಗಿ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಬೋರ್ಡು ಮೋಸ್ಟ್ಲಿ ಈ ಗಾಡಿ ಮುಂದೆ ಹಾಕ್ಬೋದು, ಇಲ್ಲಿ ಬರುತ್ತೆ ಇವಾಗ ಮುಂದೆ ನೋಡೋಣ. ಎಷ್ಟು ನೋಡಿ ಮುಂದೆ ಬರ್ತಾ ಇದೆ ವಿಜಯಪುರ ಸಿಂದಗಿ ವಿಜಯಪುರ ತಡರೀತೆ ಗಾಡಿ ನೋಡಿ. ಬಿಜಾಪುರ ತರ್ಡ್ ಡಿಪೋ ಗಾಡಿ ಇಲ್ಲ, ರಾಜಹಂಸ ಗಾಡಿ ನೋಡಿ. ಹಿಂದೆ ಬರ್ತಾ ಇರೋ ಗಾಡಿ ಸಿಂದಗಿ ಸಿಂದಗಿ ತಾಂಬಾ ಗಾಡಿ ಬರ್ತಾ ಇದೆ. ಸಿಂದಗಿ ಡಿಪೋ ಗಾಡಿ, ಗ್ರಾಮಾಂತರ ಸಾರಿಗೆ ಅಲ್ಲಿ ಬರ್ತಾ ಇರೋ ಗಾಡಿ ಸಿಂದಗಿ ತಾಂಬಾ. ಇಲ್ಲಿ ಏನು ಬರ್ತಾ ಇದೆ ನೋಡಿ, ಸಿಂದಗಿ ತಾಂಬಾ ಗಾಡಿ ಅದು. ಇಲ್ಲಿ ಬರ್ತಾರೆ ಚಂದಕಟ್ವೆ ಸಿಂದಗಿ ತಾಂಬಾ ಗ್ರಾಮಾಂತರ ಸಾರಿಗೆ ಸಿಂದಗಿ ಡಿಪೋ. ಆಮೇಲೆ ಇಲ್ಲೊಂದಿಷ್ಟು ನಿಮಗೆ ತೋರ್ಸ ಸ್ವಲ್ಪ ಲಾಂಗೆಸ್ಟ್ ಗಾಡಿಗಳು ಎಷ್ಟು ಗಂಟೆಗೆ ಇದಾವೆ ಅಂತ ಹೇಳಿ ಒಂದು ಓನ್ಲಿ ಲಾಂಗೆಸ್ಟ್ ಗಾಡಿಗಳು ಮಾತ್ರ ನಿಮಗೆ ತೋರಿಸ್ತಾ ಇರೋದು ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು ಫಸ್ಟ್ ಒಂದು ಗಾಡಿ ಸಿಂದಗಿ ಬೆಂಗಳೂರು ಗಾಡಿ, ನಾನೇ ಸ್ಲೀಪರ್ ಗಾಡಿ, ಅಂದರೆ ಅಮೋಘ ವರ್ಷ ಗಾಡಿ ನೋಡಿ. ಏಳು ಗಂಟೆಗಿದೆ ಸಿಂದಗಿಯಿಂದ ಬೆಂಗಳೂರಿಗೆ, ಇಲ್ಲಿ ಏಳು ಗಂಟೆಗೆ ಬಿಡ್ತಾನೆ ಸಿಂದಗಿ ಡಿಪೋಯಿಂದ ನಾನೇ ಸ್ಲೀಪರ್ ಕೋಚ್ ಗಾಡಿ. ಆಮೇಲೆ ಸಿಂದಗಿ ಪೂನಾ ಗಾಡಿ, ನಾ ಮಾಮೂಲಿ ವೇಗದೂತ ಗಾಡಿ ಆರು ಮೂವತ್ತು ಸಿಂದಗಿ ಪೂನಾ ಇನ್ನೊಂದು ಗಾಡಿ ಏಳು ಮೂವತ್ತು ವೇಗದೂತ. ಆಮೇಲೆ ಸಿಂದಗಿ ಪಣಜಿ ಗಾಡಿ ನೋಡಿ, ಎರಡೆರಡು ಗಾಡಿ ಇದೆ. ಸಿಂದಗಿ ಪಣಜಿ ಒಂದು ಗಾಡಿ ನಾಲ್ಕು ಗಂಟೆಗೆ ಹೋದರೆ ಇನ್ನೊಂದು ಗಾಡಿ ಐದು ಗಂಟೆಗೆ, ಒನ್ ಅವರ್ ಡಿಫ್ರೆಂಟಲ್ಲಿ ಹೋಗುತ್ತಾ. ಆಮೇಲೆ ಸಿಂದಗಿ ವಾಸ್ಕೋ ಸಂಜೆ ಆರು ಗಂಟೆಗೆ ಹೋಗುತ್ತೆ ನೋಡಿ ಸಿಂದಗಿ ವಾಸ್ಕೋ. ಆಮೇಲೆ ಸಿಂದಗಿ ಮಂಗಳೂರು ಗಾಡಿ ಮೂರು ಹದಿನೈದಕ್ಕೆ ಬಿಡುತ್ತೆ ಇಲ್ಲಿಂದ ಗಾಡಿ, ವೇಗದೂತ ಗಾಡಿ. ಸಿಂದಗಿ ಬೆಂಗಳೂರು ಗಾಡಿ ಇನ್ನೊಂದು ನಾಲ್ಕು ಮೂವತ್ತಕ್ಕೆ ಬಿಡುತ್ತೆ ನೋಡಿ. ಮೇಲೆ ಒಂದು ತೋರಿಸಿದ್ರೆ ಸಿಂದಗಿ ಬೆಂಗಳೂರು ಗಾಡಿ ಮಾತ್ರ ಅದು ನಾನೇ ಸ್ಲೀಪರ್ ಗಾಡಿ, ಅಮೋಘ ವರ್ಷ ಗಾಡಿ ನೋಡಿ. ಇವು ಓನ್ಲಿ ಲಾಂಗೆಸ್ಟ್ ರೂಟ್ಗಳು ಮಾತ್ರ ನಿಮಗೆ ತೋರಿಸಿದ್ದು ನಾನು ಇವಾಗ, ನಾರ್ಮಲ್ ಬೇರೆ ಗಾಡಿ ಅಲ್ಲ ನೋಡಿ.
ಮತ್ತು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಾಗೂ
ಈಗ ಒಂದಿಷ್ಟು ಗಾಡಿಗಳು ಬಂದಿದ್ದಾವೆ ಇಲ್ಲಿ, ನೋಡೋಣ ಯಾವ್ಯಾವ ಅಂತೇಳಿ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪ್ರವೇಶ ಪ್ರಾರಂಭವಾಗಿದೆ. ನವದೆಹಲಿ.
ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಅಫ್ಜಲ್ಪುರ ಗಾಡಿ ನೋಡಿ. ವಿಜಯಪುರ ಸಿಂದಗಿ ಅಫ್ಜಲ್ಪುರ ಗಾಡಿ ಇದೆ, ಅಫ್ಜಲ್ಪುರ ಡಿಪೋ ಗಾಡಿ ಇದು, ವಿಜಯಪುರ ಅಫ್ಜಲ್ಪುರ ಜಸ್ಟ್ ಈಗ ಬಂದಿರೋ ಗಾಡಿ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಚಿತ್ತಾಪುರ Mugalakoda ಗಾಡಿ ಬಂದಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಗಾಡಿ ಚಿತ್ತಾಪುರ Mugalakoda, ಚಿತ್ತಾಪುರ್ ಕಲಬುರಗಿ ಅಫ್ಜಲ್ಪುರ ಸಿಂದಗಿ ದೇವರಹಿಪ್ಪರಗಿ ವಿಜಯಪುರ ಜಮಖಂಡಿ ಮಾಲಿಂಗಪುರ್ Mugalakoda ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ ನಿಮ್ಗೆ ಕಾಣಿಸ್ತಾ ಇದೆ ಅನ್ಕೋತೀನಿ ಮುಂದೆ. ಚಿತ್ತಾಪುರ Mugalakoda ಗಾಡಿ, Chittapur depot B S four ಗಾಡಿ ನೋಡಿ. ಅದ್ರ ಪಕ್ಕದಲ್ಲಿ ಗಾಡಿ ಬಂದ್ಬಿಟ್ಟು ಇನ್ನೊಂದು ಜಮಖಂಡಿ ಡಿಪೋ ಬಂದ್ರೆ ಜಮಖಂಡಿ Haidra ಗಾಡಿ ಬಂದಿದೆ ಇಲ್ಲಿ. ಜಮಖಂಡಿ Haidra ಗಾಡಿ ನೋಡಿ ಇಲ್ಲಿ ಅದು ಜಮಖಂಡಿ ವಿಜಯಪುರ Haidra ವಾಯ ಬಂದ್ಬಿಟ್ಟು ಸಿಂದಗಿ ಅಲ್ಮೇಲು ಅಫ್ಜಲ್ಪುರ ಕರಗಜ ಕಾಣಿಸ್ತಾರೆ ಗಾಡಿ. ಸಿಂದಗಿ Haidra ಗಾಡಿ, ಸಾರಿ ಜಮಖಂಡಿ Haidra. ಪಕ್ಕದಲ್ಲಿರೋ ಗಾಡಿ ಮಾಮೂಲಿ ಗ್ರಾಮಾಂತರ ಸಾರಿಗೆ ಇಲ್ಲಿ ಕಾಣಿಸ್ತಾರೆ ಗಾಡಿ. ಆಮೇಲೆ ಈಗ ಒಂದು ಗಾಡಿ ಬಂದಿದೆ ಮುಂದೆ, Solapur ಗಾಡಿ ಬಂದಿದೆ. ಸಿಂದಗಿ Solapur ಗಾಡಿ ಮುಂದೆ ಬಂದಿದೆ.
ನೋಡಿ, ಈಗ Mugalakoda ಗಾಡಿ ಹೋಗ್ತಾ ಇದೆ, ಚಿತ್ತಾಪುರ Mugalakoda ಗಾಡಿ. ಇದ್ರ ಮುಂದಿನ ಗಾಡಿ ಒಂದು ಸಿಂದಗಿ ಹಿಂಡಿ ಡಿಪೋ ಗಾಡಿ ಬಂದಿದೆ, ಸಿಂದಗಿ Solapur ಗಾಡಿ ಅದು. ಇಲ್ಲಿದೆ ಫ್ರೆಂಡ್ಸ್ ಗಾಡಿ. ನೋಡಿ, ಇಲ್ಲಿ ಪ ಇವು ಜಸ್ಟ್ ಆಗ್ತಾ ಇರೋದು. ನೋಡಿ, Mugalakoda ಗಾಡಿ ಹೋಗ್ತಾ ಇದೆ ಇವಾಗ. ನೋಡಿ, ಇಲ್ಲೇ ಇದೆ ಸಿಂದಗಿ ಇಂಡಿ Solapur, ಸಿಂದಗಿ ಹಲಸಂಗಿ ಇಂಡಿ ಧೂಳ್ಖೇಡ್ Solapur ಗಾಡಿ ಇದು ಹೋಗ್ತಾ ಇರೋದು, ಸಿಂದಗಿ Solapur ಗಾಡಿ. ಅದ್ರ ಹಿಂದೆ ನಿಂತಿರೋ ಗಾಡಿ ಬಂದು ಎರಡು ಇನ್ನೊಂದು ಈಗ ವಿಜಯಪುರ ಸಿಂದಗಿ ಗಾಡಿ ಬಂತು. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದೆ, ಈಗ ಹೋಗ್ತಾರೆ ಗಾಡಿ ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, ವಿಜಯಪುರ ಸಿಂದಗಿ ಗಾಡಿ. ಅದಾಗಿಂದ ಈ ಕಡೆ ಒಂದು ಬರ್ಗ ಬರ್ತಾ ಇದೆ, ಇದು ಗ್ರಾಮಾಂತರ ಸಾರಿಗೆ ಸಿಂದಗಿ ಡಿಪೋ ನೋಡಿ, ಸಿಟಿ ಗಾಡಿ ಇದು ಸಿಂದಗಿ ಡಿಪೋ. ಯಾವುದೋ ಗ್ರಾಮಾಂತರ ಬೋರ್ಡ್ ಇಲ್ಲ, ಈ ದೊಡ್ಡ ಬೋರ್ಡಲ್ಲೇ ಹೋಗ್ತಾ ಇದೆ ಗಾಡಿ. ನೋಡಿ, ಇಲ್ಲೇ ಕಾಣ್ತದೆ ಸಿಕ್ಕಾಪಟ್ಟೆ ಗಾಡಿಗಳು ಮಾತ್ರ. ಗ್ರಾಮಾಂತರ ಸಾರಿಗೆನ ಹಂಗೆ ಬರ್ತವೆ, ಎಕ್ಸ್ಪ್ರೆಸ್ ಸಾರಿಗೆನ ಹಂಗೆ ಬರ್ತವೆ. ಬಟ್ ಬಸ್ ಸ್ಟ್ಯಾಂಡ್ ಈ ಬಸ್ ಬರೋ ಇದಕ್ಕೆ ಬಸ್ ಸ್ಟ್ಯಾಂಡ್ ಸಾಕಾಗಲ್ಲ, ಆ ಥರ ಬಸ್ಗಳು ಬರ್ತವೆ ಇಲ್ಲಿ. ನೋಡಿ, ಇಲ್ಲಿ ಮುಂದೆ ಒಂದು ಗಾಡಿ ಬರ್ತಾ ಇದೆ, ಮೋಸ್ಟ್ಲಿ ಅದು ಕಲಬುರಗಿ ವಿಜಯಪುರ ಗಾಡಿ ನೋಡಿ, ಮುದ್ದೇಬಿಹಾಳ ಡಿಪೋಯಿಂದ ಅಪಡಾಗುತ್ತೆ ಫ್ರೆಂಡ್ಸ್. ಕಲಬುರಗಿ ವಿಜಯಪುರ, ಕಲಬುರಗಿ ಜೇವರ್ಗಿ ಸಿಂದಗಿ ದೇವರಹಿಪ್ಪರಗಿ ವಿಜಯಪುರ ಗಾಡಿ ಇಲ್ಲಿ ಕಾಣಿಸ್ತಾರೆ. ಬಿ ಎಸ್ ಎಕ್ಸ್ ಗಾಡಿ ಇಲ್ಲಿ ಹೋಗ್ತಾ ಇದೆ ಗಾಡಿ, ಇದು ಕಲಬುರಗಿ ವಿಜಯಪುರ ನೋಡಿ, ಮುದ್ದೇಬಿಹಾಳ ಡಿಪೋ. ನೋಡಿ, ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದು ಬಿ ಎಸ್ ಎಕ್ಸ್ ಗಾಡಿ, ಕಾಲ್ಗಿ ಡಿಪೋ ಗಾಡಿ ಇದು. ವಿಜಯಪುರ ಕಲಬುರಗಿ ಗಾಡಿ ನೋಡಿ, ವಿಜಯಪುರ ದೇವರಹಿಪ್ಪರಗಿ ಸಿಂದಗಿ ಜೇವರ್ಗಿ ಕಲಬುರಗಿ ಗಾಡಿ ಕಾಲ್ಗಿ ಡಿಪೋಯಿಂದ ಅಪಡಾಗುತ್ತೆ. ಅದ್ರ ಪಕ್ಕದಲ್ಲಿ ಇರೋ ಒಂದು ಗ್ರಾಮಾಂತರ ಸಾರಿಗೆ ಇದು ಹೋಗ್ತಾ ಇರೋದು ಸಿಂದಗಿ ತಾವರಖೇಡ ನೋಡಿ, ಇಲ್ಲಿ ಹೋಗ್ತಾರೆ ಗಾಡಿ ಸಿಂದಗಿ ತಾವರಖೇಡ ಗ್ರಾಮಾಂತರ ಸಾರಿಗೆ ಇದು ಸಿಂದಗಿ ತಾವರಖೇಡ. ಅಲ್ಲಿ ಹಿಂದೆ ಗಾಡಿ ಇನ್ನೊಂದು ತಡೆ ಗಾಡಿ, ಅದು ವಿಜಯಪುರ ತಾಡಿಪ ಗಾಡಿ, ಇದು ಸಾರಿ ಕಲಬುರಗಿ ತಾಡಿಪ ಗಾಡಿ ನೋಡಿ. ಇಲ್ಲೊಂದು ಕಲಬುರಗಿ ತಾಡಿಪ, ಎರಡು ಕಲಬುರಗಿ ತಾಡಿಪ, ಕಲಬುರಗಿ ತಾಡಿಪ ಎರಡು ಗಾಡಿನೂ. ಇದು ವಿಜಯಪುರ ವಿಜಯಪುರ ಕಲಬುರಗಿ ಇರುತ್ತೆ ಮೊದಲೇನು. ಇಲ್ಲಿ ಮುಂದೆ ಬರ್ತದೆ ವಿಜಯಪುರ ಕಲಬುರಗಿ ಗಾಡಿ, ಇದನ್ನು ನಾನ್ ಸ್ಟಾಪ್ ಗಾಡಿ ನೋಡಿ, ಕಲಬುರಗಿ ತಾಡಿಪದಿಂದ ಅಪಡಾಗುತ್ತೆ ಫ್ರೆಂಡ್ಸ್ ಗಾಡಿ. Kalaburagi second division, Kalaburagi third Vijayapura Kalaburagi non stop via Jevargi Sindagi ಅಷ್ಟೇ. ಆಮೇಲೆ ಇದಾಗಿಂದ ಇಲ್ಲಿನ ಗ್ರಾಮಾಂತರ ಸಾರಿಗೆ ಅಂದ್ರೆ ಸಿಂದಗಿ ಗುತ್ತರಗಿ ಸಿಂದಗಿ ಕಾಣ ಅಲ್ಲಿ ಕಾಣಿಸ್ತಾರೆ, ಮುಂದೆ ಕಾಣಿಸ್ತಾರೆ ನಿಮ್ಗೆ ಸಿಂದಗಿ ಗುತ್ತರಗಿ ಸಿಂದಗಿ ಗಾಡಿ ಅಲ್ಲಿ ಕಾಣಿಸ್ತಾರೆ ಈ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ ಫ್ರೆಂಡ್ಸ್. ಇವಾಗ ಕಲಬುರಗಿ ತಾಡಿಪದಿಂದ ಬಂದಿರೋ ಗಾಡಿ ಇವಾಗ ಇದು ಕಲಬುರಗಿ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ, ಕಲಬುರಗಿ ತಾಡಿಪ ಗಾಡಿ, ಬಿ ಎಸ್ ಎಸ್ ಗಾಡಿ.